ಆಗಸ್ಟ್ 5ರಿಂದ ಸೆ.4ರವರೆಗೆ ಉಚಿತ ಸಾಂಸ್ಕೃತಿಕ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಮರಕಲಾ ಶೈಕ್ಷಣಿಕ ಹಾಗೂ ಸಾಂಸ್ಕೃತಿಕ ಸಂಘದ ದಯಾನಂದ್ ಹಿರೇಮಠ ಹೇಳಿದರು. Kalaburgi ನಗರದ ಶಹಾಬಾದ್ ರಸ್ತೆಯ ಅಮರ್ ಕಲಾ ಸ್ಟುಡಿಯೋದಲ್ಲಿ ಆಗಸ್ಟ್ 5ರಿಂದ ಸೆ.4ರವರೆಗೆ ಉಚಿತ ಸಾಂಸ್ಕೃತಿಕ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಶಿಬಿರದಲ್ಲಿ ಸಂಗೀತ, ನೃತ್ಯ, ನಾಟಕ, ವೇಟ್ ಲಾಸ್ ಮ್ಯಾನೇಜ್ಮೆಂಟ್, ವಾದ್ಯದಲ್ಲಿ ಕೀಬೋರ್ಡ್, ಗಿಟಾರ್, ಡ್ರಮ್, ಹಾರ್ಮೋನಿಯಂ ಸಹ ಹೇಳಿಕೊಡಲಾಗುತ್ತದೆ. ಇನ್ನು ಅಮರಕಲಾ ಬಳಗದಿಂದ ಈ ತರಹದ ಕಲಾ ಪ್ರಕಾರಗಳು ಕಳೆದ 25 ವರ್ಷಗಳಿಂದ ಬೋಧನೆ ಜೊತೆಗೆ ವಿವಿಧ ಸ್ಥಳಗಳಲ್ಲಿ ಪ್ರದರ್ಶನಗೊಂಡಿವೆ. ಇಲ್ಲಿ ತರಬೇತಿ ಹೊಂದಿದ ಕಲಾವಿದರು ರಾಜ್ಯ, ರಾಷ್ಟ್ರ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ವೇಟ್ ಲಾಸ್ ಮ್ಯಾನೇಜ್ಮೆಂಟ್ Kalaburgi ನಗರದಲ್ಲಿ ಪ್ರಥಮವಾಗಿ ಪ್ರಾರಂಭವಾಗಿದ್ದು ನಮ್ಮ ಸಂಸ್ಥೆಯಿಂದಲೇ. ಆಕಾಶವಾಣಿ, ದೂರದರ್ಶನ, ಚಲನಚಿತ್ರಗಳಲ್ಲಿಯೂ ಕೂಡ ಇಲ್ಲಿಯ ಕಲಾವಿದರು ಮಿಂಚಿದ್ದಾರೆ. Kalaburgi ನಗರ ಹಾಗೂ ಸುತ್ತಮುತ್ತಲಿನ ಕಲಾಸಕ್ತ ಬಂಧುಗಳು ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಮನವಿ ಮಾಡಿದರು.
ಕರ್ನಾಟಕದಲ್ಲಿ ಒಂದು ಸಂಸ್ಥೆ ಸಂಗೀತ, ನೃತ್ಯ, ನಾಟಕ, ಆಧ್ಯಾತ್ಮಿಕ ಎಲ್ಲ ಥರದ ಚಟುವಟಿಕೆ ಮಾಡ್ತಿದ್ವಿ. ನಮ್ಮ ಸಂಘದೊಡನೆ ನಾವು ಪ್ರಪ್ರಥಮವಾಗಿ ಒಂದು ಜಾತ್ಯತೀತ ಸಂಗೀತಕ್ಕೆ ಯಾವ ಜಾತಿ ಇಲ್ಲ, ಉಳಿದಕ್ಕೆಲ್ಲ ಜಾತಿ ಅದ. ಇವತ್ತು 9ನೇ ಗ್ರಹ, 10ನೇ ಗ್ರಹ, 11ನೇ ಗ್ರಹ ಕಂಡಿಡಿದ್ರು, ಭೂಮಿ ಕಂಡಿಡಿದ್ರು, ಖಂಡ ಕಂಡಿಡಿದ್ರು. ಬಟ್ 8ನೇ ಸ್ವರ ಇವತ್ತು ಯಾರು ಕಂಡಿಡಿದಿಲ್ಲ. ಸಂಗೀತದಲ್ಲಿ 7ನೇ ಸ್ವರ, 7ನೇ ಸ್ವರ ಸರಿಗಮ ಪದನಿ ಸಾ, ಮತ್ತು 8ನೇ ಸ್ವರ ಇವತ್ತಿಗೆ ಯಾರು ಕಂಡಿಡಿದ್ರು ಅಂದ್ರೆ ಸಂಗೀತಕ್ಕೆ ಎಷ್ಟೊಂದು ಈ ನಮ್ಮ ಸರ್ ಹೇಳಿದ ನಮ್ಮ ಹಿರಿಯ doctor sir S S Gopi sir, ಅದಕ್ಕೆ ಇದ್ದಷ್ಟೊಂದು ವ್ಯಾಪಕ. ಯಾಕೆ ನಾನು ಇವತ್ತು ನಾವು ಆರೋಗ್ಯವಾಗಿರ್ಬೇಕಾದ್ರೆ ಸಂಗೀತನೇ ಕಾರಣ. ಈ 50 ವರ್ಷದಿಂದ ನಮ್ಮ ಸರ್ಕಾರಿ ಸೇವೆಯೊಂದಿಗೆ ಈ ಥರ ಸಂಗೀತ, ನೃತ್ಯ, ನಾಟಕ, ಆಮೇಲೆ ಸಿನಿಮಾಗಳು ಒಂದು 15 ಸಿನಿಮಾಕ್ಕೆ ಸಂಗೀತ ಸಾಹಿತ್ಯ ಒದಗಿಸಿದ್ದೀವಿ. ಅದು ಸಾಕಷ್ಟು ಕಲಾವಿದರು, ಅವರು ಉಮೇಶ್ ಪುರಾಣಿಕ್ ಇದ್ದಾರೆ, ಅರವಿಂದ್ ಮುಳುಗಂತಿದ್ದಾರೆ, ಮಹಾಂತೇಶ್ ಹಳ್ಳೂರು ಸದ್ಯಕ್ಕೆ ಚಲನಚಿತ್ರ, ಸದಾನಂದ ಹತ್ತಿ ನಮ್ಮ ಕಲಬುರಗಿಯವರೇ, ಇವರೆಲ್ಲ ನನ್ನ ಗರಡಿಲಿ ತಯಾರಾದರು. ಒಂದು 40-50 ಮಂದಿ ತಂಡ ಕಟ್ಟಿಕೊಂಡು ಇಡೀ ಉತ್ತರ ಕರ್ನಾಟಕ ತುಂಬ ಶರಣರ ನಾಟಕಗಳನ್ನು ಈ ಸಂಘದಿಂದ ನಾವು ಆಡಿಸಿದ್ದೀವಿ. ಇದು ಮುಂದೆ ಬೆಳಿಬೇಕು, ನಮ್ಗೆ ವಯಸ್ಸಾಯಿತು, ಮುಂದಿನ ಪೀಳಿಗೆ ನೀವು ಮಾಧ್ಯಮದವರು ಮುಂದಿನ ಪೀಳಿಗೆಗೆ ಈ ಥರ ಮಾಡಿದ್ರೆ ಮುಂದಿನ ನಮ್ಮ ಮಕ್ಕಳಲ್ಲಿ ಸರ್ ಹೇಳಿದ್ರಲ್ಲ, ಈ ಉಗ್ರವಾದನೆ, ಒಂದು ಜನರ ಕಣ್ಣು ಅಸೂಯೆ, ಆಮೇಲೆ ದಪ್ಪ ಆಗೋದು, ಇವೆಲ್ಲ ಹೋಗ್ತಾವೆ. ಇದು ಸಂಗೀತದಿಂದ, ಸಾಹಿತ್ಯದಿಂದ, ನಾಟಕದಿಂದ ಆರೋಗ್ಯ ಸಮಾಜ ನಿರ್ಮಾಣ ಆಗ್ತದೆ. ಆ ನಿಟ್ಟಿನಲ್ಲಿ ನಮಗೆ ನಾವೆಲ್ಲ ಇಲ್ಲಿವರೆಗೆ ನಾವು ಯಾವುದೇ ನಾನು ಇದಕ್ಕೆ ಚಾರ್ಜ್ ಮಾಡೇ ಇಲ್ಲ. ನಾನು ಸಂಗೀತ, ನಾಟಕ ಎಷ್ಟು ಮಂದಿ ನಮ್ಮಲ್ಲಿ ಕೈ ಕಲ್ತಾರ, ಯಾರಿಗೂ ನಾವು ಫೀಸ್ ಮಾಡಿದ್ದಿಲ್ಲ. ಈಗಾದರೂ ಕೂಡ ಅದು ಈಗ ನಾವು ಹೊರಗೆ ಈ ಭಾಗದಲ್ಲಿ ನಾನು ಬಾಂಬೆ ಕರ್ನಾಟಕದಲ್ಲಿ ಹೆಚ್ಚಾಗಿ ಬಳಸಿದ್ದು ಅಂದರೆ ಕಿತ್ತೂರು ಕರ್ನಾಟಕದಲ್ಲಿ ಬಾಗಲಕೋಟೆ, ಹುಬ್ಬಳ್ಳಿ, ಆಮೇಲೆ ಯಾವುದು ಬಿಜಾಪುರ್ನಲ್ಲಿ ಸಾಕಷ್ಟು ನಾನು ಹೇಳಿದ್ನಲ್ಲ, ಗುರುರಾಜ್ ಕೆಂದುಳಿ, ಹೊಸಕೋಟೆ, ಅಶೋಕ್ ಬಾದರ್ದಿನ್, ಉಮೇಶ್ ಬಾದರ್ದಿನ್, ಉಮೇಶ್ ಪುರಾಣಿಕ್, ಈ ರೀತಿ ಧ್ರುವ ದೇಶಪಾಂಡೆ, ಹಿಂಗೆ ಸಾಕಷ್ಟು ಜನರು, ಸುರಯ್ಯ, ಇವರೆಲ್ಲ ಚಲನಚಿತ್ರದ ನಮ್ಮಲ್ಲಿ ರಾಜೇಶ್ವರಿ ನಮ್ಮ Kalaburgi ಚಲನಚಿತ್ರದಂಗೆ ತಂದದ್ದು, ಸದಾನಂದ ಹತ್ತಿ, ಹಿಂಗೆ. ಯಾಕಂದ್ರೆ ಅದನ್ನು ನಾವು ಇದು ಪ್ರೊಫೆಷನಲ್ಲ, ಇದೊಂಥರ ನಮ್ಮದು ಪ್ರವೃತ್ತಿ.
ಈ ಸಮಾಜಕ್ಕೆ ಒಂಥರ ನಮ್ಮ ಒಂದು ಸೇವಾ ಮಾರ್ಗವಾಗಿ ಮಾಡ್ತಿದ್ದೀವಿ. ಅದನ್ನು ಮುಂದೆ ವರ್ಷಕೊಂಡು ನಮ್ಮ ದಯಾನಂದ ಹಿರೇಮಠ ನಮ್ಮ ಸುಪುತ್ರ ಮಾಡ್ತಿದ್ದಾನೆ. ಅದಕ್ಕೆ ತಾವೆಲ್ಲರೂ ಮಾಧ್ಯಮದವರು ಸಹಕರಿಸಬೇಕು. ಯಾಕಂದ್ರೆ ಇವತ್ತು ನಾಳೆ
Kalaburagi ಜಿಲ್ಲೆಯ ಜನರಿಗೆ ಶುಭ ಸುದ್ದಿ. ಮೀರಾ ಮೆನ್ಸ್ ಅವೆನ್ಯೂ ಬಟ್ಟೆ ಶೋರೂಮ್ನಲ್ಲಿ ಬ್ರಾಂಡೆಡ್ ರೆಡಿಮೇಡ್ ಬಟ್ಟೆಗಳ ಮೇಲೆ ಅಪ್ ಟು 50% ಡಿಸ್ಕೌಂಟ್. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ನಿಮ್ಮ ಮೀರಾ ಮೆನ್ಸ್ ಅವೆನ್ಯೂನಲ್ಲಿ. ನಿಮ್ಮ ಮನೆಯಲ್ಲಿ ಮದುವೆ ಇದೆಯಾ? ಮದುಮಗ ಸೇರಿದಂತೆ ಸಂಬಂಧಿಕರಿಗೆ, ಸ್ನೇಹಿತರಿಗೆ ಬಟ್ಟೆ ಖರೀದಿ ಮಾಡೋದಿದೆಯಾ? 10 ಅಂಗಡಿಗೆ ಹೋಗಿ ಬಟ್ಟೆ ಹುಡುಕುವ ಬದಲು ಎಲ್ಲ ರೀತಿಯ ಹಬ್ಬಗಳ, ಮದುವೆ, ಶುಭ ಸಮಾರಂಭ ಸೇರಿದಂತೆ ಎಲ್ಲ ರೀತಿಯ ಬಟ್ಟೆಗಳು ಇದೀಗ ಒಂದೇ ಸೂರಿನಡಿಯಲ್ಲಿ ಕಲ್ಪಿಸಿದ್ದಾರೆ. ಹಾಗಾದ್ರೆ ಚಿಂತೆ ಬಿಡಿ, ನಿಮ್ಮ ಕಲಬುರಗಿಯಲ್ಲಿ ಮೀರಾ ಮೆನ್ಸ್ ಅವೆನ್ಯೂ ಪುರುಷರ ಬಟ್ಟೆಗಳಿರುವ ಬೃಹತ್ ಶೋರೂಮ್ ಪ್ರಾರಂಭಿಸಿದ್ದಾರೆ. ಇಲ್ಲಿ ಮಾನ್ಯವರ್, Blackberry, Jack and Jones, Rare Rabbit, Spykar, Indian Terrain, Arrow, Mufti, US Polo ಸೇರಿದಂತೆ ಎಲ್ಲ ರೀತಿಯ ಬ್ರಾಂಡೆಡ್ ಬಟ್ಟೆಗಳು ಇಲ್ಲಿ ಲಭ್ಯ. ಇನ್ನೊಂದು ವಿಶೇಷ ಏನೆಂದ್ರೆ, ಮದುಮಗನಿಗೆ ಹಾಗೂ ಸಂಬಂಧಿಕರಿಗೆ ಮದುವೆಗೆ ಬೇಕಾದ ಎಲ್ಲ ರೀತಿಯ ಬಟ್ಟೆ, ಸೂಟ್, ಶೇರ್ವಾನಿ, ಜೋಧ್ಪುರಿ, ಬ್ಲೇಸರ್, ಪೇಟಾ, ಶೂಸ್ ಸೇರಿದಂತೆ ಎಲ್ಲ ರೀತಿಯ ವಸ್ತುಗಳು ಇಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯ. ಮತ್ತ್ಯಾಕೆ ತಡ? ಇಂದೇ ಭೇಟಿ ನೀಡಿ ಕಲ್ಯಾಣ ಕರ್ನಾಟಕದ ಬೃಹತ್ ಬಟ್ಟೆ showroom, Meera Men's Avenue, Lahoti petrol bunk ಮುಂಭಾಗ, ತಿಮ್ಮಾಪುರಿಗೆ ಹೋಗುವ ರಸ್ತೆ, ಕಲಬುರಗಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9916745499.